ಸೂಪರಾಗಿರುವ ನಾಟಿ ಕೋಳಿ ಪುಳಿಮುಂಚಿ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಮಾಡಿದ್ದೇನೆ ಅಂತ ನೋಡುವ ಬನ್ನಿ. ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಊರು ಕೋಳಿ ಸಾರು ಮಾಡಬೇಕು ಅಂತಿದ್ದೇನೆ. ಮೊದಲಿಗೆ ನಾನು ಅದಕ್ಕೆ ಬೇಕಾದ ಮಸಾಲೆಯನ್ನು ರೆಡಿ ಮಾಡಿಕೊಳ್ತಾ ಇದ್ದೇನೆ. ನಾನು 2 kgಯಷ್ಟು ಊರು ಕೋಳಿ ಮಾಂಸವನ್ನು ತಗೊಂಡಿದ್ದೇನೆ. ಅಂದರೆ ಒಂದು ಇಡೀ ಕೋಳಿಯನ್ನು ಮಾಂಸ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಒಂದು 12 ಊರಿನ ಮೆಣಸು, ಒಂದು 15ರಷ್ಟು ಕುಂಟೆ ಮೆಣಸು ಅಥವಾ ಬ್ಯಾಡಗಿ ಮೆಣಸು ಅಂತ ಏನು ಹೇಳ್ತೀವಿ ಅದನ್ನು ತಗೊಂಡಿದ್ದೇನೆ. ಹಾಗೆ 4 ಸ್ಪೂನು ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ, ಒಂದೆರಡು ಚಕ್ಕೆ ಪೀಸು, ಒಂದು 4 ಲವಂಗ, ಹಾಗೆ 1 ಸ್ಪೂನು ಜೀರಿಗೆ ಮತ್ತು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳನ್ನು ಬಿಸಿ ಮಾಡಿ ತೊಗೊಂಡಿದ್ದೇನೆ. ಇದನ್ನೀಗ ಹಾಗೆ ರುಬ್ಬಿಕೊಳ್ತೇನೆ ನೈಸಾಗಿ. ಈಗ ಮೆಣಸು ಮತ್ತು ಹುರಿದ ಪದಾರ್ಥವನ್ನು ನಾನು ಡ್ರೈ ಆಗಿ ಈ ಥರ ಪೌಡ್ರ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ಅರ್ಧ ಬೆಳ್ಳುಳ್ಳಿಯ ಗಡ್ಡೆಯನ್ನು ಹೀಗೆ ಸಿಪ್ಪೆ ತೆಗೆದಿಲ್ಲ, ಹೀಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ ಕಟ್ ಮಾಡಿ. ಹಾಗೆ 1.5 ಸ್ಪೂನಷ್ಟು ಹುಳಿಯ ಪೌಡ್ರನ್ನು, ಇದು ಮನೆಯಲ್ಲಿ ಮಾಡಿದ ಹುಳಿ ಪೌಡ್ರು, ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ 1 ಸ್ಪೂನು ಅರಶಿನ, 1 ಸ್ಪೂನು ಫುಲ್ ಹಾಕ್ಕೊಳ್ಳಲ್ಲ, ಆಮೇಲೆ ಅರ್ಧವನ್ನು ಮತ್ತೆ ಹಾಕ್ಕೊಳ್ತೇನೆ ಚಿಕನ್ ಬೇಯುವಾಗ. ಈಗ ಈ ಮೆಣಸಿನ ನೀರಿಗೆ ಮೆಣಸು ಕಡಿಯುವಾಗ ಒಂದಿಷ್ಟು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ನೀರು ಹಾಕ್ಕೊಂಡು ನಯವಾಗಿ ರುಬ್ಬಿಕೊಳ್ತೇನೆ. ನೋಡಿ, ಕೋಳಿ ರೆಡಿ ಆಗ್ತಾ ಉಂಟು. ಇನ್ನೂ ಅದನ್ನು ಕ್ಲೀನಿಂಗ್ ಕೆಲಸ ಇದೆ. ಅಷ್ಟೊತ್ತಿಗೆ ನಾನು ಮೆಣಸು ರೆಡಿ ಮಾಡಿಕೊಳ್ತೇನೆ. ನೋಡಿ, ಈಗ ಮೆಣಸು ರೆಡಿಯಾಗಿದೆ. ಈ ಥರ ಎಲ್ಲ ಮಸಾಲೆ ಹಾಕಿ ಕಡ್ಕೊಂಡಿದ್ದೇನೆ. ಈಗ ಕೋಳಿ ಎಲ್ಲ ಕ್ಲೀನಾಗಿ ಕಟ್ಟಿಂಗಾಗಿ ಈ ಥರ ಒಂದು ತಪ್ಪಲೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಇದಕ್ಕೀಗ ನಾನು ಸ್ವಲ್ಪ ಅರಶಿನವನ್ನು ಸೇರಿಸ್ಕೊಳ್ತೇನೆ. ಕಟ್ಟಿಂಗ್ ಮಾಡಿಟ್ಟ ಚಿಕನ್ ಪೀಸಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಒಮ್ಮೆ ಕ್ಲೀನಾಗಿ ಮಿಕ್ಸ್ ಮಾಡ್ತೇನೆ. ಈಗ ನಾನು ಸಾರು ಮಾಡಲಿಕ್ಕೆ ಒಂದು ಮಣ್ಣಿನ ಪಾತ್ರೆಯನ್ನು ತಗೊಂಡಿದ್ದೇನೆ. ಒಂದು 3 ಸ್ಪೂನು ಕೊಬ್ಬರಿ ಎಣ್ಣೆ, ಹಾಗೆ 1 ಸ್ಪೂನಷ್ಟು ತುಪ್ಪವನ್ನು ತಗೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಎಣ್ಣೆ ಬಿಸಿಯಾಗಿದೆ, ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೇನೆ. ಈಗ ಬೆಳ್ಳುಳ್ಳಿ ಕಾದಿದೆ, ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೇನೆ.
ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಉದ್ದುದ್ದಕ್ಕೆ ಹಚ್ಚಿಟ್ಟಿದ್ದೇನೆ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಈರುಳ್ಳಿ ಸ್ವಲ್ಪ ಮೆತ್ತಗಾಗಲಿಕ್ಕೆ ಒಳ್ಳೆಯದಾಗ್ತದೆ. ಈರುಳ್ಳಿ ಮೆತ್ತಗಾಗಿದೆ. ಈಗ ಇದಕ್ಕೆ ನಾನು ಟೊಮೆಟೊ ಹಣ್ಣನ್ನು ಕಟ್ ಮಾಡಿದ್ದನ್ನು ಹಾಕ್ಕೊಳ್ತೇನೆ. ಹಾಗೆಯೇ ಸ್ವಲ್ಪ ಶುಂಠಿಯನ್ನು ಸಹ ಹಾಕ್ಕೊಳ್ತೇನೆ. ಈಗ ಟೊಮೆಟೊ ಈರುಳ್ಳಿ ಎಲ್ಲವೂ ಮೆತ್ತಗಾಗಿದೆ, ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ನಾನು ಚಿಕನನ್ನು ಹಾಕ್ಕೊಳ್ತೇನೆ. ಚಿಕನ್ ಹಾಕ್ತಾ ಇದ್ದೇನೆ. ಈಗ ಚಿಕನ್ ಚೆನ್ನಾಗಿ ಮಿಕ್ಸ್ ಆಗಿದೆ ಒಗ್ಗರಣೆಯಲ್ಲಿ. ಹೀಗೆ ಮುಚ್ಚಿಟ್ಟು ಆ ಒಗ್ಗರಣೆಯಲ್ಲಿ ಅದು ಬೇಯಲಿ ಸ್ವಲ್ಪ ಹೊತ್ತು. ಈಗ ಮುಚ್ಚಳವನ್ನು ಮುಚ್ಚಿಡ್ತೇನೆ. ಆಗಾಗ ಕೈಯಲ್ಲಿ ಮಚ್ಚುತ್ತಾ ಇರಬೇಕು ಸೌಟಲ್ಲಿ. ಈಗ ಚಿಕನ್ ಚೆನ್ನಾಗಿ ಬೆಂದಿದೆ. ಪಕ್ಕಾ ನಾಟಿ ಸ್ಟೈಲಲ್ಲಿ ಮಾಡಿದ್ದೇನೆ ಅಡುಗೆ. ಹಿಂದೆಲ್ಲ ಈ ಥರನೇ ಮಾಡ್ತಿದ್ದದ್ದು, ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಈ ಥರ ಬೇಯಿಸ್ಕೊಂಡು ಮಾಡೋದು. ಅದೇ ಥರ ಮಾಡ್ತಾಯಿದ್ದೇನೆ. ಈಗ ಇದಕ್ಕೆ ಮೆಣಸನ್ನು ಹಾಕ್ಕೊಳ್ತೇನೆ. ಈಗ ಮೆಣಸು ಹಾಕ್ಕೊಂಡಿದ್ದೇನೆ ನೋಡಿ. ಎಲ್ಲ ಮಸಾಲೆ ಹಾಕಿ ರುಬ್ಬಿಕೊಂಡಂಥ ಮಸಾಲೆಯನ್ನು ಮಾಂಸಕ್ಕೆ ಸೇರಿಸ್ಕೊಂಡಿದ್ದೇನೆ. ಈಗ ನಮಗೆ ನೀರು ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಅಥವಾ ಗಟ್ಟಿ ಗಟ್ಟಿಯಾಗಿ ಅಂದರೆ ಗಸಿ ಗಸಿಯಾಗಿರೋದಾದರೆ ಹಾಗೆ ಇಟ್ಕೊಳ್ಬೋದು. ನಾನು ನೋಡಿ ಇಷ್ಟು ನೀರು ಮಾಡಿಕೊಂಡಿದ್ದೇನೆ, ಸಾಕಿಷ್ಟೇ. ತೆಂಗಿನ ಹಾಲು ಹಾಕ್ಕೊಳ್ಳೋದಾದ್ರೆ ಈಗ ಇದಕ್ಕೆ ತೆಂಗಿನ ಹಾಲನ್ನು ಹಾಕ್ಕೊಳ್ಬೋದು. ನಾನು ಬೇಡ ಅಂತ ಹಾಕ್ಕೊಂಡಿಲ್ಲ. ಇಷ್ಟೇ. ಇದೊಂದು ಕುದಿ ಬಂದರೆ ಸಾಕು, ಅಷ್ಟಕ್ಕೆ ಚಿಕನ್ ಸಾರು ರೆಡಿ ಆಗ್ತದೆ. ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಸಾರು ಹಾಕಿದ ಮೇಲೆ ಸುಮಾರು 5 ನಿಮಿಷಕ್ಕಿಂತ ಹೆಚ್ಚು ಕಾಲ ಇದೀಗ ಕುದಿ ಬಂದಿದೆ. ಚೆನ್ನಾಗಿ ಮಾಂಸ ಎಳ್ಕೊಂಡಿರ್ತದೆ, ಉಪ್ಪೆಲ್ಲ ಹದವಾಗಿದೆ, ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೇನೆ. ಇದು ಆಪ್ಷನಲ್, ಬೇಕಾಗಿಲ್ಲ, ಆದರೆ ನಮ್ಮಲ್ಲಿ ಇದ್ದ ಕಾರಣ ಹಾಕ್ಕೊಂಡಿದ್ದೇನೆ. ಸ್ಟವ್ ಆಫ್ ಮಾಡಿದ ಮೇಲೆ ಹಾಕ್ಕೊಂಡಿದ್ದೇನೆ.
ಪಕ್ಕಾ ನಾಟಿ ಸ್ಟೈಲಿನ ಊರು ಕೋಳಿ ಸಾರು, ಪುಳಿಮುಂಚಿ ಅಂತ ಹೇಳ್ತೇವೆ ನಾವು, ರೆಡಿಯಾಗಿದೆ. ಇದನ್ನು ಊಟದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಸೂಪರಾಗಿ ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ಊರು ಕೋಳಿ ಪುಳಿ ಮುಂಚಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಮಾಡಿದ ರೆಸಿಪಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಹಾಗೆ ನಮ್ಮನೆ ಯೂಟ್ಯೂಬ್ ಚಾನಲ್ನ ಪ್ರಥಮ ಬಾರಿಗೆ ನೋಡುವ.